ನಮಸ್ಕಾರ, ದಾಳಿಂಬೆ ರೈತರೆಲ್ಲರಿಗೂ Soul of Krishiಗೆ ಸ್ವಾಗತ. ದಾಳಿಂಬೆ ರೈತರು ವಿಶೇಷವಾಗಿ ಜೂನ್ 23ರಿಂದ ಇಲ್ಲಿವರೆಗೆ ಎದುರಿಸ್ತಿರೋ ಸಮಸ್ಯೆಗಳಿಗೆ ಪರಿಹಾರ ತಿಳಿಸ್ಕೊಳ್ಳೋಣ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವರ್ಷ ವಿಶೇಷವಾಗಿ ಜೂನಿಂದ ಡಿಸೆಂಬರ್ ಮಧ್ಯದಲ್ಲಿ ಯಾರ್ಯಾರು ಬೆಳೆ ತೊಗೊಂಡಿದ್ದಾರೋ, ತೊಗೊಳಕ್ಕೆ ಪ್ರಯತ್ನ ಪಟ್ಟರು, ಅವ್ರ್ಯಾರಿಗೂ ಒಳ್ಳೆ ಬೆಳೆ ಬರಲಿಲ್ಲ. ಈ ವರ್ಷ ಮಳೆ ಏನೂ ಹೆಚ್ಚಾಗಿ ಬಂದಿಲ್ಲ ಆ್ಯಂಡ್ ಮಣ್ಣಿನ ತೇವಾಂಶ ಕೂಡ ಹೆಚ್ಚಾಗಿರಲಿಲ್ಲ. ಹಾಗಾಗಿ ಒಳ್ಳೆ ಬೆಳೆ ಬರಬಹುದು ಅಂದ್ಕೊಂಡಿದ್ದರು ರೈತರು. ಆದರೆ ದುರದೃಷ್ಟವಶಾತ್ ಅನೇಕ ರೈತರಿಗೆ ಉತ್ತಮ ಬೆಳೆ ಬರಲೇ ಇಲ್ಲ. ಕಾರಣ, ಸರಿಯಾಗಿ ಹೂ ಬರಲಿಲ್ಲ ಮತ್ತು ಕಾಯಿ ಕಚ್ಚಿದ್ರೂ ಕೂಡ ನಿಲ್ಲಿಲ್ಲ. ಇದರ ನಂತರ ಚೆನ್ನಾಗಿ ಎಲೆ ಉದುರಿದ್ರೂ ಕೂಡ ಚೆನ್ನಾಗಿ ಹೂ ಬರಲಿಲ್ಲ ಮತ್ತು ಬರೀ ಗಂಡು ಹೂವೇ ಬಂದವು. 10ರಿಂದ 15 ಹೆಣ್ಣು ಹೂ ಬಂತು ಒಂದೊಂದು ಗಿಡಕ್ಕೆ, ಅದು ಕೂಡ ಕಾಯಿ ಕಚ್ಚಿದ ಮೇಲೆ ಉದುರೋಯಿತು. ಅನೇಕ ರೈತರು ಹೂ ಬಿಡಲಿಕ್ಕೋಸ್ಕರ ಹಾರ್ಮೋನ್ಗಳನ್ನು ಕೂಡ ಸ್ಪ್ರೇ ಮಾಡಿ ಪ್ರಯತ್ನ ಪಟ್ಟರು, ಅದ್ಯಾವುದು ಕೈಗೂಡಿಸಿ ಬರಲಿಲ್ಲ. ತುಂಬ ಗಂಡು ಹೂಗಳು ಬಂದವು ಮತ್ತು ಕೇವಲ 10ರಿಂದ 15 ಹೆಣ್ಣು ಹೂಗಳು ಬಂದು ಕಾಯಿ ಕಚ್ಚದೆ ಉದುರು ಹೋದವು. ಈ ಕಾರಣದಿಂದ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸಾಕಷ್ಟು ಕಡೆ ರೈತರಿಗೆ ಸಾಕಷ್ಟು ಬೆಳೆ ವಿಪುಲವಾಗಿ ರೈತರಿಗೆ ನಷ್ಟ ಆಯಿತು. ದಾಳಿಂಬೆ ರೈತರು ಯಾಕೆ ಹೀಗಾಯಿತು ಅಂದ್ಕೊಂಡು ಅಚ್ಚರಿ ಪಡ್ತಾ ಕೂತಿದ್ದಾರೆ. ಹಾಗಾಗಿ ಇದಕ್ಕೆ ಕಾರಣ ಮತ್ತು ಪರಿಹಾರ ತಿಳಿಸ್ಕೊಡ್ತೀನಿ ಅಂದ್ಕೊಂಡು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಹೂವಿನ ಸಮಸ್ಯೆಗೆ ಮುಖ್ಯವಾಗಿ 3 ಕಾರಣಗಳು. ಮೊದಲನೇದಾಗಿ, ದಾಳಿಂಬೆ ಮರಕ್ಕೆ ದಿನಕ್ಕೆ ಏನಿಲ್ಲ ಅಂದರೂ 6 ಗಂಟೆ ಪ್ರಕಾಶವಾಗಿರುವಂಥ ಸೂರ್ಯನ ಬೆಳಕಿನ ಅಗತ್ಯ ಇದೆ. ಸಹಜವಾಗಿ ಒಟ್ಟಾರೆ ಬೆಳವಣಿಗೆ ಮರಗಳ ಆರೋಗ್ಯಕ್ಕೆ ಸೂರ್ಯನ ಬೆಳಕು ಅತಿ ಅಗತ್ಯ ಇದ್ದೇ ಇದೆ. ಆದರೆ ಹೂ ಬಿಡುವ ಸಮಯದಲ್ಲಿ ಮತ್ತು ಹಣ್ಣು ಕಚ್ಚುವ ಸಮಯದಲ್ಲಿ ಇದು ಬಹಳ ಮುಖ್ಯ. ಈ ವರ್ಷ ಪ್ರಕಾಶವಾಗಿ ಬಂದ ಬಿಸಿಲಿನ ಸಮಯ ತುಂಬ ಕಡಿಮೆ ಇತ್ತು. ಯಾಕೆಂದರೆ ಜೂನ್ನಿಂದ ಡಿಸೆಂಬರ್ವರೆಗೆ ಹೆಚ್ಚಿನ ಸಮಯ ಅತಿ ಹೆಚ್ಚಾಗಿ ಮೋಡ ಕವಿದ ವಾತಾವರಣ ಇತ್ತು. ಆದ್ದರಿಂದ ಜೂನ್ನಿಂದ ಡಿಸೆಂಬರ್ವರೆಗೆ ಯಾವ ರೈತರು ಎತ್ತರಲ್ಲಿ ಸಿಂಪಡಣೆ ಮಾಡಿದ್ರೂ ಉತ್ತಮ ಹೂಗಳು ಬರಲೇ ಇಲ್ಲ. ಹಾಗಾಗಿ ಪ್ರತಿ ಗಿಡದಲ್ಲೂ ಹೆಚ್ಚು ಹಣ್ಣುಗಳು ಇರಲಿಲ್ಲ. ಹೀಗಾಗಿ ರೈತರಿಗೆ ಸಾಕಷ್ಟು ನಷ್ಟ ಆಯಿತು. ಹೂವಿನ ಸಮಸ್ಯೆಗೆ ಎರಡನೇ ಮುಖ್ಯ ಕಾರಣ ಅಂದರೆ ವಿಶ್ರಾಂತಿ ಸಮಯ, ಅಂದರೆ ರೆಸ್ಟ್ ಪೀರಿಯಡ್. ಉತ್ತಮ ಬೆಳೆ ಬರೋಕ್ಕೆ ಕನಿಷ್ಠ ಅಂದರೆ ಗಿಡಗಳಿಗೆ 4 ತಿಂಗಳ ಕಾಲ ರೆಸ್ಟ್ ಕೊಡಲೇಬೇಕು. ಇದರ ಜೊತೆಗೆ ರೆಸ್ಟ್ ಪೀರಿಯಡ್ನಲ್ಲಿ ತೋಟಗಳ ಆರೋಗ್ಯ ಬಹಳ ಮುಖ್ಯ.
ಏನು ಬೇಕು ನಿಂಗೆ?
ಹಣ್ಣು ಕಿತ್ತ ನಂತರ ಗಿಡಗಳು ರೆಸ್ಟ್ ಪೀರಿಯಡ್ನಲ್ಲಿ ಬಾಣಂತಿಯರಿಗೆ ಸಮಾನ.
ಏನು ಬೇಕಾ?
ಈ ಸಮಯದಲ್ಲಿ ಬಾಣಂತಿಯರಿಗೆ ಮಾಡುವ ಆರೈಕೆಗಳ ಅಂತೆಯೇ ಗಿಡಗಳಿಗೂ ಕೂಡ ಅಷ್ಟೊಂದು ಆರೋಗ್ಯವನ್ನು ನೋಡ್ಕೋಬೇಕು. ಪೋಷಕಾಂಶಗಳನ್ನು ಕೊಡಬೇಕು, ನೀರು ಕೊಡಬೇಕು, ಗೊಬ್ಬರ ಕೊಡಬೇಕು, ಎಲ್ಲ ಕೊಡಬೇಕು, ಕಾಯಿಲೆ ಬರ್ದಂಗೆ ನೋಡ್ಕೋಬೇಕು.
ಬಹಳಷ್ಟು ರೈತರು ರೆಸ್ಟ್ ಪೀರಿಯಡ್ನಲ್ಲಿ ತೋಟಕ್ಕೆ ಹೋಗಲ್ಲ.
ಹಾಂ,
ಆ ಸಮಯದಲ್ಲಿ ಗಿಡಗಳ ಆರೈಕೆ ಹೇಗೆ ಮಾಡಬೇಕು ಎಂಬ ಮಾಹಿತಿ ಕೂಡ ಅವರಿಗೆ ಇಲ್ಲ.
ಏನ
ರೆಸ್ಟ್ ಪೀರಿಯಡ್ನಲ್ಲಿ ಮಾಡಿದ ಆರೈಕೆ ಮುಂದಿನ ಬೆಳೆಯ ಭವಿಷ್ಯವನ್ನೇ ನಿರ್ಧರಿಸುತ್ತೆ.
ನೋಡಿದ್ದು.
ಹಾಗಾಗಿ ಇದು ಅತಿ ಮುಖ್ಯ. ಈ ಅವಧಿಯಲ್ಲಿ ಮುಂದಿನ ಬೆಳೆಗೆ ಆಹಾರವನ್ನು ಉತ್ಪಾದಿಸಲು ಮರಗಳಿಗೆ ಚೆನ್ನಾಗಿ ಆರೈಕೆ ಮಾಡಬೇಕು. ಗೊಬ್ಬರ ಕೊಡಬೇಕು, ರಾಸಾಯನಿಕ ಗೊಬ್ಬರಗಳನ್ನು ಕೊಡಬೇಕು, ಸಾಕಷ್ಟು ನೀರು ಕೊಡಬೇಕು ಮತ್ತು ಕೀಟ ಮತ್ತು ರೋಗಗಳಿಂದ ಅವುಗಳನ್ನು ಕಾಪಾಡ್ಕೊಂಡು ಬರಬೇಕು. ಮೂರನೇ ಕಾರಣ ಏನಪ್ಪ ಅಂದರೆ ರಸಗೊಬ್ಬರಗಳ ಅತಿ ಹೆಚ್ಚು ಬಳಕೆ. ಅದರಲ್ಲೂ ನೈಟ್ರೋಜನ್ ಹೆಚ್ಚಾಗಿದ್ದರೆ ಹೂ ಚೆನ್ನಾಗಿ ಬರೋದಿಲ್ಲ. ಮತ್ತು ಪೋಷಕಾಂಶಗಳ ಅಸಮತೋಲನೆ ಅಂದರೆ ಇಂಬ್ಯಾಲೆನ್ಸ್ ಫರ್ಟಿಲೈಸೇಷನ್. ಹೂವುಗಳ ಸಮಸ್ಯೆಗೆ ಕುಪೋಷಣಕ್ಕಿಂತ ಹೆಚ್ಚಿನ ಪೋಷಕಾಂಶಗಳನ್ನು ಕೊಡೋದೇ ತೊಂದರೆ. ಇದರಿಂದ ಗಂಡು ಹೂವಿನ ಸಂಖ್ಯೆ ಅತಿ ಹೆಚ್ಚಾಗಿ ಬರುತ್ತೆ, ಅತಿ ಕಮ್ಮಿ ಹೆಣ್ಣು ಹೂವು ಬರುತ್ತೆ, ಕಾಯಿ ಸರಿಯಾಗಿ ಕಚ್ಚೋದಿಲ್ಲ. ಹೀಗೆ ಬಂದ ಮೇಲೂ ಅತಿ ಹೆಚ್ಚಾಗಿ ಹೂವು ಉದುರು ಹೋಗುತ್ತೆ. ದಾಳಿಂಬೆ ಮರದ ಕಡಿಮೆ ಹೂಗಳಿಗೆ ಮತ್ತು ಹಣ್ಣುಗಳಿಗೆ ಉತ್ಪಾದಿಸಲು ಪೋಷಕಾಂಶಗಳ ಕೊರತೆ, ವಿಶೇಷವಾಗಿ ಪೊಟ್ಯಾಷ್, ರಂಜಕ, ಕ್ಯಾಲ್ಶಿಯಂ ಅತಿ ಅಗತ್ಯವಾಗಿರುತ್ತದೆ. ಇದು ಕಾರಣ, ಹೂವು ಬರದೇ ಇರೋದಕ್ಕೂ ಕಾರಣ. ಮರವು ಅದರ ಮೇಲೆ ಹಣ್ಣುಗಳನ್ನು ಹೊಂದಿದ್ದರೂ ಕೂಡ ಕ್ಯಾಲ್ಶಿಯಂ ಮತ್ತು ಬೋರಾನ್ ಕೊರತೆ ಇದ್ದಾಗ ಅಥವಾ ಅವುಗಳ ಎರಡರ ಪ್ರಮಾಣದ ಮಧ್ಯದ ರೇಷಿಯೋ ಕೆಟ್ಟೋದಾಗಲೂ ಕೂಡ ಆ ಹಣ್ಣುಗಳು ದುರ್ಬಲಗೊಳ್ಳುತ್ತೆ ಮತ್ತು ಬೀಳಲು ಶುರುವಾಗುತ್ತೆ, ಒಡೆಯೋಕ್ಕೆ ಶುರುವಾಗುತ್ತೆ, ಹಣ್ಣುಗಳನ್ನು ತಿನ್ನಲಾಗ್ದಂಗೆ ಮಾಡುತ್ತೆ ಮತ್ತು ಮಾರ್ಕೆಟ್ ಮಾಡೋಕ್ಕಂತೂ ಸಾಧ್ಯವೇ ಆಗೋಲ್ಲ ಅಂಥ ಹಣ್ಣುಗಳನ್ನು. ಪ್ರತಿದಿನ ಎಲೆಗಳ ಮೇಲೆ, ಹೂವು ಮೇಲೆ, ಕಾಯಿ ಮೇಲೆ ಚುಕ್ಕಿಗಳು ಅಥವಾ ಆಂಥ್ರಕ್ನೋಸ್ ಕಂಡುಬಂದರೆ ಕೂಡಲೇ ಬೋರ್ಡೋ ಮಿಕ್ಸ್ಚರ್ನ ಸ್ಪ್ರೇ ಮಾಡಲೇಬೇಕು. ಇದಕ್ಕೆ 1 kg ಸುಣ್ಣ, 1 kg ತಾಮ್ರದ ಸಲ್ಫೇಟ್ ಅಂದರೆ ಕಾಪರ್ ಸಲ್ಫೇಟನ್ನು ಪ್ರತ್ಯೇಕವಾಗಿ ಒಂದೊಂದು ಬಕೆಟಲ್ಲಿ ರಾತ್ರಿ ನೆನೆ ಹಾಕಿ, ಬೆಳಗ್ಗೆ ಎದ್ದು 200 ಲೀಟ್ರ್ ಡ್ರಮ್ನಂಥ ಡ್ರಮ್ನಲ್ಲಿ ನೀರು ತುಂಬಿಕೊಂಡು ಈ ಎರಡನ್ನು ಕಾಪರ್ ಸಲ್ಫೇಟು ಮತ್ತು ಸುಣ್ಣ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ 1ರಿಂದ 2 ಗಂಟೆ ಒಳಗಡೆ ಸಿಂಪಡಣೆ ಮಾಡಿ ಮುಗಿಸಿ. ಈಗ ನಾನು ಈ ರೀತಿ ತಿಳಿಸಿರುವಂತೆ ಎಲ್ಲ ರೈತರು AMC ಪದ್ಧತಿಯನ್ನು ಬಳಸಿದರೆ ಉತ್ತಮವಾದ ವಿಷರಹಿತ ದಾಳಿಂಬೆಯನ್ನು ಕೇವಲ ಅರ್ಧ ಖರ್ಚಿನಲ್ಲೇ ಬೆಳೀಬಹುದು. ಬಹಳಷ್ಟು ರೈತರು ಕೆಮಿಕಲ್ ಪದ್ಧತಿ ಬಳಸಿ ಇದನ್ನು ಬಳಸಿದ್ರೂ ಕೂಡ ಬೆಳೆ ಕಳ್ಕೊಂಡಿರೋದನ್ನು ನೀವೆಲ್ಲರೂ ನೋಡಿದ್ದೀರಿ, ಅನುಭವಿಸಿದ್ದೀರಿ. ಹಾಗಾಗಿ ಈ AMC ಪದ್ಧತಿಯನ್ನು ಬಳಸಿ ಲಾಭ ಪಡೀರಿ. ನಿಮಗೆ ಯಾವುದೇ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು Soul of Krishi ಸಂಪರ್ಕಿಸಿ ಅಥವಾ ನನ್ನ ನಂಬರ್ಗೆ 9449816282ಗೆ ಕರೆ ಮಾಡಿ. ಮತ್ತೊಂದು ಸತಿ 9449816282ಗೆ ಕರೆ ಮಾಡಿ. ಯಾವ ವಿಷಯ ಬೇಕಾದ್ರೂ ನನ್ನಿಂದ ತಿಳ್ಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.